ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯುಂ ಮೃತ್ಯುಂ ನಮಾಮ್ಯಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ಮೂಕಾಂಬಿಕಾ ದೇವೇ ನಮಃ. ಎಲ್ಲರಿಗೆ ಹರೇ ಗಣೇಶ ನರಸಿಂಹ. ಗಣೇಶ ನುಜ ಭಾರತವರ್ಷ ಗುಜರಾತಿ ಮಾತನಾಡುತ್ತಿರುವುದು ಹುಬ್ಬಳ್ಳಿಯಿಂದ. ಇವತ್ತು ಈ ವಿಡಿಯೋ ಮಾಡುವ ಕಾರಣವೇನೆಂದರೆ ಯುಗಾದಿ ಪರವಾಗಿ ನಿಮಗೆ ಮಾಹಿತಿ ನೀಡುವುದಕ್ಕಾಗಿ. ನೋಡಿ, ನಮ್ಮ ಕರ್ನಾಟಕದಲ್ಲಿ ಇತ್ತೀಚಿನ ದಿನಗಳಲ್ಲಿ ನಮಗೆ ಹೊಸ ವರ್ಷ ಆರಂಭವಾಗುವುದು ಜನವರಿ 1ನೇ ತಾರೀಕು ಅಂತ ತಿಳ್ಕೊಂಡಿದ್ದಾರೆ. ಬಹಳಷ್ಟು ಜನ ಜನವರಿ 1ನೇ ತಾರೀಕಿಗೆ ಎಲ್ಲರೂ ಕೂಡ ಹ್ಯಾಪಿ ನ್ಯೂ ಇಯರ್ ಅಂತ ವಿಶ್ ಮಾಡ್ತಾರೆ. ಇದರಲ್ಲಿ ಏನಾಗುತ್ತೆ ಅಂದರೆ, ವಿಪರ್ಯಾಸವೇನೆಂದರೆ ರಾತ್ರಿ 12 ಗಂಟೆಗೆ ರಾತ್ರಿ 12 ಗಂಟೆಗೆ ಮಾಡಬಾರ್ದೆಲ್ಲ ಮಾಡಿ ಅದನ್ನು ಹ್ಯಾಪಿ ನ್ಯೂ ಇಯರ್ ಅಂತ ಹೇಗೆ ಹೇಳ್ತೀರಾ? ಅದೇ ಡಿಸೆಂಬರ್ 31ಕ್ಕೆ ಪ್ರಕೃತಿಯಲ್ಲಿ ಏನಾದರೂ ಬದಲಾವಣೆ ಆಗುತ್ತಾ? ಏನೂ ಆಗಲ್ಲ. ಆ ಟೈಮಲ್ಲಿ ಆ ಸಮಯದಲ್ಲಿ ಏನಾಗುತ್ತೆ ಅಂದರೆ, ಎಲ್ಲ ಗಿಡ ಮರಗಳು ತಮ್ಮ ಎಲೆಗಳನ್ನೆಲ್ಲ ಉದುರಿಸ್ಬಿಟ್ಟು ಒಂದು ರೀತಿ ವಾತಾವರಣ ಹೇಗಿರುತ್ತೆ ಅಂದರೆ, ಭೂಮಿಯಲ್ಲಿ ಆ ಟೈಮಲ್ಲಿ ಹಚ್ಚ ಹಸಿರು ಅನ್ನೋದೇ ಇರಲ್ಲ. ಅಂಥ ಸಮಯದಲ್ಲಿ ರಾತ್ರಿ 12 ಗಂಟೆಗೆ ನಾವು ಹ್ಯಾಪಿ ನ್ಯೂ ಇಯರ್ ಅಂತ ಕುಡಿದು ಕುಪ್ಪಳಿಸುತ್ತೇವೆ. ಕೆಲವೊಬ್ರು ಏನು ಮಾಡ್ತಾರೆ, ಹೊಸ ವರ್ಷ ಅಂತ ಹೇಳಿಬಿಟ್ಟು ದೇವಸ್ಥಾನದ ಮುಂದೆ ಲೈನಲ್ಲಿ ಹಚ್ಚಿಬಿಟ್ಟು ದೇವರ ದರ್ಶನ ಮಾಡ್ತಾರೆ. ಕೆಲವೊಂದು ದೇವಸ್ಥಾನಗಳಲ್ಲಿನೂ ಕೂಡ ಅದೇ ರೀತಿ ಮಾಡ್ತಾರೆ. ಹ್ಯಾಪಿ ನ್ಯೂ ಇಯರ್ ಅಂತೆಲ್ಲ ದೊಡ್ಡ ದೊಡ್ಡ ಬೋರ್ಡೆಲ್ಲ ಹಾಕಿಬಿಟ್ಟು ಹೊಸ ವರ್ಷದ ಆ ಪೂಜೆ ಈ ಪೂಜೆ ಅಂತ ಹೇಳಿ ಮಾಡ್ತಾರೆ. ಅದು ಎಷ್ಟು ಪ್ರಾಶಸ್ತ್ಯ? ಸನಾತನ ಧರ್ಮದಲ್ಲಿ ಏನು ಹೇಳುತ್ತಾರೆ ಅಂತ ಹೇಳಿದ್ರೆ, ಹೊಸ ವರ್ಷ ಚೈತ್ರ ಶುಕ್ಲ ಪ್ರತಿಪದೆಯಂದೇ ಅಂತ ಹೇಳುತ್ತೆ. ಅಂದರೆ ಯುಗಾದಿ ಎಂದು. ಯುಗಾದಿ ಅಂದರೆ ಎಲ್ಲ ಸನಾತನ ಹಿಂದೂ ಧರ್ಮೀಯರಿಗೆ ಹೊಸ ವರ್ಷದ ಪ್ರಾರಂಭವಾದ ದಿನ. ಬ್ರಹ್ಮನು ಸೃಷ್ಟಿ ಮಾಡುವುದಕ್ಕಾಗಿ ಇದೇ ದಿನದಂದು ಪ್ರಾರಂಭವನ್ನು ಮಾಡಿದ್ದು. ಯುಗಾದಿ ಅಂದರೆ ಏನು? ಯುಗ ಅಧಿಕ್ ಆದಿ ಅಂದರೆ, ಯುಗ ಅಂದರೆ ಸಮಯ, ಆದಿ ಅಂದರೆ ಪ್ರಾರಂಭ ಮಾಡುವುದು. ಆಮೇಲೆ ಇದು ಕಲಿಯುಗದ ಹುಟ್ಟುಹಬ್ಬನೂ ಕೂಡ. ಯಾಕಂದರೆ ಅಕ್ಷಯ ತೃತೀಯ ಏನಿದೆಯಲ್ಲ, ಅದು ತ್ರೇತಾಯುಗದ ಹುಟ್ಟುಹಬ್ಬ. ಅದಕ್ಕಾಗಿ ತೃತೀಯ ಅಂತ ಇದೆ, ಅದಕ್ಕೆ ಮಹತ್ವ. ಆಮೇಲೆ ನೋಡಿ, ಇದೇ ಯುಗಾದಿಯಿಂದ ಚೈತ್ರ ಮಾಸದ ನವರಾತ್ರಿಗಳು ಕೂಡ ಪ್ರಾರಂಭವಾಗುತ್ತೆ. ನಮಗೆ ನಿಮಗೆ ಗೊತ್ತಿರುವ ಹಾಗೆ 4 ನವರಾತ್ರಿಗಳಿದ್ದಾವೆ.
ನಮಗೆ ನಿಮಗೆ ತಿಳಿದ ಹಾಗೆ ಒಂದು ನವರಾತ್ರಿ ಗೊತ್ತಿದೆ, ಅದೇ ಶಾರದೀಯ ನವರಾತ್ರಿ ಅಥವಾ ಅಶ್ವಿನ ಮಾಸದಲ್ಲಿ ಬರೋ ನವರಾತ್ರಿ. ನಮ್ಮ ಸನಾತನ ಧರ್ಮದಲ್ಲಿ 4 ನವರಾತ್ರಿಗಳು ಬರುತ್ತೆ. ಮೊದಲು ಬರೋದು ಚೈತ್ರ ಮಾಸದ ನವರಾತ್ರಿ, ಆಮೇಲೆ ಬರೋದು ಆಷಾಢ ಮಾಸದ ನವರಾತ್ರಿ, ಅದಾದಮೇಲೆ ಬರುವುದು ಅಶ್ವಿಜ ಮಾಸದ ನವರಾತ್ರಿ, ಆಮೇಲೆ ಮಾಘ ಮಾಸದ ಗುಪ್ತ ನವರಾತ್ರಿ ಬರುತ್ತೆ. ಹಾಗಾಗಿ ಚೈತ್ರ ಮಾಸದ ನವರಾತ್ರಿ ಬರುವುದು ಇದೇ ಸಮಯದಲ್ಲಿ. ಈ ಚೈತ್ರ ಮಾಸದ ನವರಾತ್ರಿಯ 9ನೇ ದಿನದಂದು ರಾಮನವಮಿ. ಆಮೇಲೆ ರಾಮನು ಯಾವಾಗ ರಾವಣನನ್ನು ಸೋಲಿಸಿಬಿಟ್ಟು ಅಯೋಧ್ಯೆಗೆ ಬರ್ತಾನೆ, ಅಯೋಧ್ಯೆಗೆ ಬಂದುಬಿಟ್ಟು ಅವನು ಸಿಂಹಾಸನವನ್ನು ಏರಿದಂಥ ದಿನ ಅಥವಾ ಅವನು ರಾಜ್ಯಾಭಿಷೇಕ ಆಗಿದ್ದಂಥ ದಿನವೇ ಯುಗಾದಿಯ ಪ್ರತಿಪದೆ. ಆಮೇಲೆ 60 ಸಂವತ್ಸರಗಳಿದ್ದಾವೆ. ಟೋಟಲ್ ಎಷ್ಟಿದ್ದಾವೆ? 60 ಸಂವತ್ಸರಗಳಿದ್ದಾವೆ. ಆ 60 ಸಂವತ್ಸರಗಳಲ್ಲಿ ನಮಗೆ ಅಂದರೆ ಒಂದು ವರ್ಷಕ್ಕೆ ಒಂದೊಂದು ಹೆಸರುಗಳು. ಅಂದರೆ ಪ್ರಭವದಿಂದ ಪ್ರಾರಂಭವಾಗಿ ಪ್ರಭವದಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಪ್ರಾರಂಭವಾಗಿ ಅಕ್ಷಯಕ್ಕೆ ಅದು ಅಂತ್ಯವಾಗುತ್ತದೆ. ಅಂದರೆ 60 ಸಂವತ್ಸರಗಳ ಒಂದು ಚಕ್ರ. ಈಗ ನಮಗೆ ಸಂವತ್ಸರ ಪ್ರಾರಂಭವಾಗಿರೋದು ವಿಶ್ವವಸು ನಾಮ ಸಂವತ್ಸರ. ಇಷ್ಟು ದಿನ ಕ್ರೋಧಿನಾಮ ಸಂವತ್ಸರ ಇತ್ತು, ಈಗ ವಿಶ್ವವಸು ನಾಮ ಸಂವತ್ಸರವು ಪ್ರಾರಂಭವಾಗಿದೆ. ಆಮೇಲೆ ಯುಗಾದಿ ಬಂತಂದರೆ ಏನಾಗುತ್ತೆ? ಪ್ರಕೃತಿಯಲ್ಲಿ ವಿಪರೀತವಾಗಿ ಬದಲಾವಣೆಗಳಾಗುತ್ತೆ. ಎಲ್ಲಿ ಗಿಡ ಮರಗಳೆಲ್ಲ ಒಣಗಿರುತ್ತಾವಲ್ಲ, ಅಲ್ಲಿ ಹೊಸ ಚಿಗುರನ್ನು ಹೊಡಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮಾವಿನ ಮರಗಳಲ್ಲಿ ಮಾವಿನಕಾಯಿ ಪ್ರಾರಂಭ ಆಗುತ್ತದೆ, ಮಲ್ಲಿಗೆ ಮರದಲ್ಲಿ ಮಲ್ಲಿಗೆ ಕಂಪು ಹೆಚ್ಚಾಗುತ್ತದೆ, ಬೇವಿನ ಮರದಲ್ಲಿ ಬೇವಿನ ವಾಸನೆ ಪ್ಲಸ್ ಹೂಗಳು ಬಿಡುತ್ತವೆ, ಅರಳಿ ವೃಕ್ಷದಲ್ಲಿ ಹಚ್ಚ ಹಸಿರಾದ ಎಲೆಗಳು ಚಿಗುರುತ್ತವೆ. ಹುಣಸೆ ಮರದಲ್ಲಿ ಈಗ ಹುಣಸೆ ಮರದಲ್ಲಿ ಹೂವು ಬಿಡುವಂಥ ಸಮಯ. ಪ್ರಕೃತಿಯಲ್ಲಿ ನೋಡಿದರೂ ಕೂಡ ಒಂದು ಆಹ್ಲಾದಕರವಾದ ಸಮಯ. ಯಾಕೆಂದರೆ ಯಾವಾಗ ಪ್ರಕೃತಿ ತನ್ನಂತಾನೇ ಬದಲಾವಣೆ ಆಗುತ್ತೋ ಆವಾಗ ಹೊಸ ವರ್ಷ ಅಂತ ನಮ್ಮ ಸನಾತನ ಧರ್ಮದಲ್ಲಿ ಹೇಳಿದ್ದಾರೆ. ಆಮೇಲೆ ಈ ಯುಗಾದಿಯ ಪೌರಾಣಿಕ ಮಹತ್ವ ಏನಂತ ಹೇಳಿದ್ರೆ, ಈ ಯುಗಾದಿಯ ದಿನದಂದೇ ಸೋಮಕಾಸುರನೆಂಬ ಅಸುರನು ಬ್ರಹ್ಮನಿಂದ ವೇದಗಳನ್ನು ಕದ್ದಿದ್ದನು. ಆಮೇಲೆ ಮಹಾವಿಷ್ಣು ಅವನನ್ನು ಸಂಹಾರ ಮಾಡಿ ವೇದಗಳ ರಕ್ಷಣೆ ಮಾಡಿದನು. ಆಮೇಲೆ ಇದೇ ಯುಗಾದಿಯಂದು ಆಗಿದ್ದದ್ದು. ಆಮೇಲೆ ಚೈತ್ರ ಶುಕ್ಲ ಪ್ರತಿಪದೆ ಎಂದು ಸೂರ್ಯನ ಪ್ರಪ್ರಥಮ ಕಿರಣಗಳು ಭೂಮಿಯ ಮೇಲೆ ಬಿದ್ದಿದ್ದು ಅಂತ ಪುರಾಣದಲ್ಲಿ ಉಲ್ಲೇಖ. ಆಮೇಲೆ ಇದೇ ಮತ್ಸ್ಯಾವತಾರದಲ್ಲಿ ಭಗವಂತನಾದ ಮಹಾವಿಷ್ಣುವು ವೇದಗಳ ರಕ್ಷಣೆಯನ್ನು ಮಾಡಿ ಬ್ರಹ್ಮನಿಗೆ ಸೃಷ್ಟಿಯನ್ನು ಪ್ರಾರಂಭ ಮಾಡಲಿಕ್ಕೆ ಅನುವಾದ ನೋಡಿ. ಯುಗಾದಿಯ ಮಹತ್ವ ಏನಂದರೆ ಇನ್ನೂ ತುಂಬ ಇದೆ. ವಸಂತ ಋತುವಿನ ಆಗಮನ. ನಮಗೆ ನೋಡಿ, ಭಗವಂತ ಪ್ರತಿ 2 ತಿಂಗಳಿಗೆ ಒಂದೊಂದು ಋತು. ಉತ್ತರಾಯಣದಲ್ಲಿ 3 ಋತು, ದಕ್ಷಿಣಾಯಣದಲ್ಲಿ 3 ಋತು. ಉತ್ತರಾಯಣದಲ್ಲಿ ಋತು ಪ್ರಾರಂಭ ಆಗೋದು ಶಿಶಿರ, ಗ್ರೀಷ್ಮ ಮತ್ತು ವಸಂತ. ದಕ್ಷಿಣಾಯಣದಲ್ಲಿ ಬರುವುದು ಹೇಮಂತ, ಶರತ್ತ ಮತ್ತು ವರ್ಷ. ಅದೇ ರೀತಿ ಈ ಯುಗಾದಿಯನ್ನು ಕೂಡ 2 ರೀತಿಯ ಯುಗಾದಿಗಳಾಗಿವೆ. ಒಂದು ಸೂರ್ಯಮಾನ ಯುಗಾದಿ, ಇನ್ನೊಂದು ಚಂದ್ರಮಾನ ಯುಗಾದಿ. ಸೂರ್ಯಮಾನ ಯುಗಾದಿಯು ಯಾವಾಗಿಂದ ಪ್ರಾರಂಭವಾಗುತ್ತೆ ಅಂದರೆ, ಯಾವಾಗ ಸೂರ್ಯನು ಮೇಷರಾಶಿಗೆ ಪ್ರವೇಶ ಮಾಡುತ್ತಾನೋ ಆವಾಗಿಂದ ಸೂರ್ಯಮಾನ ಯುಗಾದಿ. ಅದೇ ರೀತಿ ಚಂದ್ರಮಾನ ಯುಗಾದಿ ಯಾವಾಗಿಂದ ಪ್ರಾರಂಭ ಆಗುತ್ತೆ ಅಂದರೆ, ಚೈತ್ರ ಶುಕ್ಲ ಪ್ರತಿಪದೆಯಂದು ಚಂದ್ರಮಾನ ಯುಗಾದಿ ಪ್ರಾರಂಭ. ಆಮೇಲೆ ಶಾಲಿವಾಹನ ಶಕೆಯು ಕೂಡ ಇದೇ ಯುಗಾದಿಯದಂದು ಪ್ರಾರಂಭವಾಗಿತ್ತು. ಈಗ ನಮಗೆ 2025 ನಡೀತಾ ಇದೆ. ಈ 2025 ನಮ್ಮ ಪಂಚಾಂಗದ ಪ್ರಕಾರ ಈ 78 ವರ್ಷಗಳನ್ನು ಇದನ್ನು ಮೈನಸ್ ಮಾಡಿದರೆ ಈಗ ನಮಗೆ ನಡೀತಾ ಇರೋದು 1947. ಅಂದರೆ ನಮ್ಮ ಪಂಚಾಂಗ ಆಂಗ್ಲ ಪಂಚಾಂಗಕ್ಕಿಂತ 78 ವರ್ಷ ಹಿಂದುಗಡೆ ನಡೀತಾ ಇದೆ. ಅದೇ ರೀತಿ ಈ 60 ಸಂವತ್ಸರಗಳಲ್ಲಿ ವಿಶ್ವವಸುನಾಮ ಸಂವತ್ಸರ ಈ ವರ್ಷದ ಹೆಸರು. ಆಮೇಲೆ ಬೇವು ಬೆಲ್ಲವನ್ನು ನಾವು ತಿನ್ನುತ್ತೇವೆ. ಕಷ್ಟ ಸುಖ, ಕಷ್ಟ ಬೇವು ಅಂದರೆ ಕಷ್ಟ, ಬೆಲ್ಲ ಅಂದರೆ ಸುಖ. ಯಾಕಂದರೆ ಜೀವನದಲ್ಲಿ ಸಿಹಿ ಮತ್ತು ಕಹಿ ಅನುಭವ ಆಗಲೇಬೇಕು. ಕಷ್ಟಕ್ಕೂ ಕೂಗೋಡೋದು, ಸುಖಕ್ಕೆ ಬೇಡ ಎಂದು ಈ ರೀತಿ ಆಗಲ್ಲ. ಅದೇ ರೀತಿ ನಾವು ಬೇವು ಬೆಲ್ಲವನ್ನು ತಿನ್ನಬೇಕಾದ್ರೆ ಈ ಮಂತ್ರವನ್ನು ಹೇಳಿ ತಿನ್ನಬೇಕಾಗುತ್ತೆ ಮಿತ್ರರೇ. ಶತಾಯು ವಜ್ರದೇಹಾಯ ಸರ್ವಸಂಪತ್ಕರಾಯ ಚ ಸರ್ವರೋಗ ವಿನಾಶಾಯ ನಿಂಬಕದಳ ಭಕ್ಷಣಂ ಅಂತ ಈ ಶ್ಲೋಕವನ್ನು ಹೇಳಿಬಿಟ್ಟು ನಾವು ಬೇವು ಬೆಲ್ಲವನ್ನು ತಿನ್ನಬೇಕು. ಇನ್ನೊಮ್ಮೆ ಹೇಳ್ತೀನಿ ನೋಡಿ ಮಿತ್ರರೇ. ಶತಾಯು ವಜ್ರದೇಹಾಯ ಸರ್ವಸಂಪತ್ಕರಾಯ ಚ ಸರ್ವರೋಗ ವಿನಾಶಾಯ ನಿಂಬಕಳದ ಭಕ್ಷಣಂ ಅಂತ ಈ ರೀತಿ ಇದೆ. ಅದೇ ರೀತಿ ಯುಗಾದಿಯಲ್ಲಿ ಪಂಚಾಂಗ ಶ್ರವಣದ ಮಹತ್ವ ತುಂಬ ಇದೆ. ಪಂಚಾಂಗ ಶ್ರವಣದ ಮಹತ್ವ ಅಂದರೆ ಏನು? ಪಂಚಾಂಗ ಶ್ರವಣದ ಮಹತ್ವ ಅಂತ ಹೇಳಿದರೆ, ಯಾರು ನಿತ್ಯ ಪಂಚಾಂಗವನ್ನು ನೋಡುತ್ತಾರೋ, ಅವರಿಗೆ ಅದನ್ನು ಓದಿದರೆ ಅಥವಾ ಅದನ್ನು ಕೇಳಿದ್ರೂ ಕೂಡ ಕೆಲವೊಂದು ಪುಣ್ಯಗಳ ಪ್ರಾಪ್ತಿಯಾಗುತ್ತದೆ. ಪಂಚಾಂಗ ಅಂದರೆ ಏನು? 5 ಅಂಗಗಳು. 5 ಅಂಗಗಳೆಂದರೇನು? ತಿಥಿ, ನಕ್ಷತ್ರ, ವಾರ, ಯೋಗ ಮತ್ತು ಕರ್ಣ. ಯಾರು ತಿಥಿಯನ್ನು ಕೇಳುತ್ತಾರೋ ಅವರಿಗೆ ಲಕ್ಷ್ಮೀ ಪ್ರಾಪ್ತಿ. ಯಾರು ನಕ್ಷತ್ರವನ್ನು ಕೇಳುತ್ತಾರೋ, ನಕ್ಷತ್ರದ ಹೆಸರನ್ನು ಗೊತ್ತಿಳಿಯುತ್ತಾರೋ ಇವತ್ತಿನ ದಿನದಲ್ಲಿ ಅವರಿಗೆ ಪಾಪನಾಶ. ಯಾರು ವಾರವನ್ನು ಹೆಸರನ್ನು ಹೇಳುತ್ತಾರೋ ಅವರಿಗೆ ಆಯುಷ್ಯ ವೃದ್ಧಿ. ಯಾರು ಯೋಗವನ್ನು ಹೆಸರನ್ನು ಕೇಳುತ್ತಾರೋ ಅವರಿಗೆ ರೋಗನಾಶ. ಯಾರು ಕರ್ಣವನ್ನು ಹೆಸರನ್ನು ಕೇಳುತ್ತಾರೋ ಅವರಿಗೆ ಇಷ್ಟಾರ್ಥ ಸಿದ್ಧಿ. ಇದು ಯುಗಾದಿಯ ಮಹತ್ವ ಮಿತ್ರರೇ.
ಯಾಕೆ ಅಂತ ಹೇಳಿದ್ರೆ ಇನ್ನೊಂದು, ಈ ಚೈತ್ರ ಶುಕ್ಲ ಪ್ರತಿಪದೆ ಈ ದಿನ ಬಂದಿರೋದು ಏಪ್ರಿಲ್ ತಿಂಗಳಿನಲ್ಲಿ ಬಂದಿದೆ. ಯಾಕೆಂದರೆ 30ನೇ ತಾರೀಕು ರವಿವಾರ ದಿವಸ ಯುಗಾದಿಯ ಶುಕ್ಲ ಪ್ರತಿಪದೆ. ಅವತ್ತಿನ ದಿನದಿಂದ 9 ದಿನದವರೆಗೂ ಕೂಡ ಶ್ರೀರಾಮನ ನವಮಿ. ಯಾಕೆಂದರೆ ಇದು ಚೈತ್ರ ನವರಾತ್ರಿಯ ಪ್ರಾರಂಭವಾಗಿ ರಾಮನವಮಿ ದಿನದಂದು ಅಂತ್ಯವಾಗುತ್ತದೆ. ಹಾಗಾಗಿ ಇದು ನವರಾತ್ರಿಗಳಂತ ನಾವು ಹೇಳುತ್ತೇವೆ. ಈ ನವರಾತ್ರಿಗಳಲ್ಲಿ ನೀವು ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಹೇಗೆ ದೂರ ಮಾಡ್ಕೋಬಹುದು? ಯಾರಿಗೆ ತುಂಬ ಹಣಕಾಸಿನ ಸಮಸ್ಯೆ ಇದೆಯೋ, ಯಾರು ತುಂಬ ಸಾಲ ಸೂಲಗಳಿಂದ ನರಳುತ್ತಾ ಇದ್ದೀರೋ ಅವರು ಈ ಕೆಳಗಿನ ಮಂತ್ರವನ್ನು ಹೇಳಬಹುದು. ಓಂ ಶ್ರೀಂ ರೀಂ ಶ್ರೀಂ ಕಮಲೇ ಕಮಲಾಲಯೇ ಪ್ರಸೀದ ಪ್ರಸೀದ ಶ್ರೀಂ ರೀಂ ಶ್ರೀಂ ಮಹಾಲಕ್ಷ್ಮೈ ನಮಃ. ಇನ್ನೊಮ್ಮೆ ಹೇಳ್ತಾ ಇದ್ದೇನೆ ನೋಡಿ ಮಿತ್ರರೇ. ಓಂ ಶ್ರೀಂ ರೀಂ ಶ್ರೀಂ ಕಮಲೇ ಕಮಲಾಲಯೇ ಪ್ರಸೀದ ಪ್ರಸೀದ ಶ್ರೀಂ ರೀಂ ಶ್ರೀಂ ಮಹಾಲಕ್ಷ್ಮೈ ನಮಃ ಅಂತ ಈ ಮಂತ್ರವನ್ನು ಜಪ ಮಾಡಬಹುದು. ಆಮೇಲೆ ಯಾರಿಗೆ ತಮ್ಮ ಜೀವನದಲ್ಲಿ ತುಂಬ ವಿಘ್ನಗಳು ಬರ್ತಾ ಇದ್ದಾವೋ, ಅವರು ಕೈಗೂಡಿದಂಥ ಕೆಲಸ ಆಗ್ತಾ ಇಲ್ವೋ, ಏನೋ ಕೆಲಸ ಮಾಡಿದರೂ ಕೂಡ ಮಣ್ಣಾಗ್ತಾ ಇದ್ದಾವೋ, ಈ ರೀತಿ ಈ ಮಂತ್ರವನ್ನು ಜಪ ಮಾಡಬಹುದು. ಯಾವುದೊಂದು ಮಂತ್ರ ಅಂತ ಹೇಳಿದ್ರೆ ಓಂ ಶ್ರೀಂ ರೀಂ ಕ್ಲಿಂ ಗ್ಲೌಂ ಗಂ ಗಣಪತಯೇ ವರವರದ ಸರ್ವಜನಮೇ ಶುಮಾನೆ ಸ್ವಾಹ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ ನೋಡಿ. ಓಂ ಶ್ರೀಂ ರೀಂ ಕ್ಲಿಂ ಗ್ಲೌಂ ಗಂ ಗಣಪತಯೇ ವರವರದ ಸರ್ವಜನಮೇ ವಶಮಾನಯ ಸ್ವಾಹ. ಯಾರಿಗೆ ಕೋರ್ಟು ಕಚೇರಿ ಶತ್ರುಗಳ ಬಾಧೆ ಇದೆಯೋ ಅವರು ಓಂ ಲೀಂ ಬಗಲಾಮುಖಿ ಸರ್ವದುಷ್ಟಾನಾಂ ವಾಚಂ ಮುಖಂ ಪದಂ ಸ್ತಂಭಯ ಜಿಹ್ವಾಂ ಕೀಲಯ ಬುದ್ಧಿಂ ವಿನಾಶಯ ಲೀಂ ಓಂ ಸ್ವಾಹ. ಇನ್ನೊಮ್ಮೆ ಹೇಳ್ತಾ ಇದೆ ನೋಡಿ ಮಂತ್ರ. ಓಂ ಲೀಂ ಬಗಲಾಮುಖಿ ಸರ್ವದುಷ್ಟಾನಾಂ ವಾಚಂ ಮುಖಂ ಪದಂ ಸ್ತಂಭಯ ಜಿಹ್ವಾಂ ಕೀಲಯ ಬುದ್ಧಿಂ ವಿನಾಶಯ ಲೀಂ ಓಂ ಸ್ವಾಹ ಅಂತ ಹೇಳ್ಬಹುದು. ಯಾರಿಗೆ ಏನೋ ಒಂದು ಸಮಸ್ಯೆ ಇದ್ರೂ ಕೂಡ ಹೊರಗಡೆ ಬರಬೇಕು, ಏನೋ ಒಂದು ಸಮಸ್ಯೆ ಇದ್ರೂ ಕೂಡ ದಕ್ಕಿಸ್ಕೊಂಡು ಹೋಗಬೇಕು, ಆ ಸಮಸ್ಯೆಯನ್ನು ನಾವು ದಾಟ್ಕೊಂಡು ಬರಬೇಕು ಅಂತ ಈ ರೀತಿ ಇದ್ದರೆ ನರಸಿಂಹನ ಮಹಾಮಂತ್ರವನ್ನು ಜಪ ಮಾಡಿ. ಓಂ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯುಂ ಮೃತ್ಯುಂ ನಮಾಮ್ಯಹಂ. ಯಾರಿಗೆ ತುಂಬ ಆರೋಗ್ಯ ಸಮಸ್ಯೆ ಇದೆಯೋ ಅವರು ಈ ಮಂತ್ರವನ್ನು ಹೇಳಬಹುದು. ಈ ಮಂತ್ರ ಈ ರೀತಿ ಬರುತ್ತೆ ಮಿತ್ರರೇ. ಓಂ ನಮೋ ಭಗವತೆ ಧನ್ವಂತರಯೇ ಅಮೃತ ಕಲಶಹಸ್ತಾಯ ಸರ್ವಾಮಯ ವಿನಾಶಾಯ ತ್ರಿಲೋಕನಾಥಾಯ ವಿಷ್ಣವೇ ಸ್ವಾಹ.
ಈ ಕೆಲವೊಂದು ಮಂತ್ರಗಳನ್ನು ಕೊಟ್ಟಿದ್ದೇನೆ ಮಿತ್ರರೇ, ಈ ಮಂತ್ರವನ್ನು ಕೂಡ ನೀವು ಜಪ ಮಾಡಬಹುದು. ನೋಡಿ, ನೀವು ಬೇಕಾದರೆ ಇದು 48 ದಿನದೊಳಗಡೆ ಒಂದು ಮಂಡಲದವರೆಗೂ ಕೂಡ ಯಾವುದೋ ಒಂದು ಮಂತ್ರವನ್ನು ತೆಗೆದುಕೊಂಡ್ಬಿಟ್ಟು ಅನುಷ್ಠಾನವನ್ನು ಕೂಡ ನೀವು ಮನೆಯಲ್ಲಿ ಮಾಡಬಹುದು. ಮಂತ್ರಕ್ಕೆ ಜಪ ದಿಕ್ಕು ಪೂರ್ವ ಅಥವಾ ಉತ್ತರಾಭಿಮುಖವಾಗಿ ನೀವು ಜಪ ಮಾಡಬಹುದು. ಜಪದ ಮಾಲೆ ರುದ್ರಾಕ್ಷಿ ಅಥವಾ ಕಮಲಾಕ್ಷಿ ಮಾಲೆಗಳಿಂದ ನೀವು ಜಪ ಮಾಡಬಹುದು. ಹಾಗಾಗಿ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ ನೋಡಿ ಮಿತ್ರರೇ, ಚೈತ್ರ ಮಾಸದ ನವರಾತ್ರಿಗಳು ಪ್ರಾರಂಭವಾಗುವ ದಿನ ಚೈತ್ರ ಶುಕ್ಲ ಪ್ರತಿಪದೆಯಿಂದ ರಾಮನವಮಿವರೆಗೆ ಅಂತ್ಯ. ಈ 9 ದಿನಗಳಲ್ಲಿ ಕೂಡ ನೀವು ಕೆಳಗಿನ ಜಪಗಳನ್ನು ಮಾಡಬಹುದು. ಇಲ್ಲವಾದ್ರೂ ಕೂಡ ನೀವು ಒಂದು 48 ದಿನದ ಅನುಷ್ಠಾನವನ್ನು ಕೂಡ ಮಾಡಿ ನಿಮ್ಮ ಸಮಸ್ಯೆಗಳನ್ನು ನೀವು ದೂರ ಮಾಡ್ಕೋಬಹುದು ಮಿತ್ರರೇ. ನೋಡಿ ಮಿತ್ರರೇ, ನಾನು ನಿಮಗೆ ಇವತ್ತು ಚೈತ್ರ ಮಾಸದ ನವರಾತ್ರಿಗಳು ಹಾಗೂ ಯುಗಾದಿಯ ಪರವಾಗಿ ಸಂಪೂರ್ಣವಾದ ಮಾಹಿತಿ ಕೊಟ್ಟಿದ್ದೇನೆ. ದಯವಿಟ್ಟು ನೀವೇನು ಮಾಡ್ತೀರಾ ಅಂದರೆ ನನ್ನ ಯೂಟ್ಯೂಬ್ ಚಾನಲಿಗೆ ಶೇರ್ ಮಾಡಿ, ವ್ಯೂ ಮಾಡಿ, ಲೈಕ್ ಮಾಡಿ. ನಿಮಗೇನೋ ಅನಿಸಿಕೆಗಳಿದ್ದರೆ ಅಥವಾ ನಿಮಗೇನೋ ಪ್ರಶ್ನೆಗಳಿದ್ದರೂ ಕೂಡ ನೀವು ನನಗೆ ಅದರಲ್ಲಿ ಕಮೆಂಟ್ ಮಾಡಿ. ನನ್ನ ನಂಬರ್, ನಂದು ಮೊಬೈಲ್ ನಂಬರು ಅಲ್ಲೇ ಇರುತ್ತೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ನಿಮಗೇನೋ ಒಂದು ಸಮಸ್ಯೆ ಇದ್ದರೂ ಕೂಡ ನೀವು ನನಗೆ ಕಾಲ್ ಮಾಡಬಹುದು. ಹರೇ ಗಣೇಶ ನರಸಿಂಹ.